ನಮಸ್ಕಾರ ಎಲ್ಲರಿಗೂ. ಇವತ್ತು ಮುಂಜಾನೆಯ ಶುಭೋದಯ. ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡೋದೇನಂದ್ರೆ, ಈ ಥರ ವಾಟರ್ ಪಾರ್ಕ್ ಪಾರ್ಕ್ನ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಇಲ್ಲೇ ನಮ್ಮ ಸಮೀಪದಲ್ಲೇ ಇದ್ದಿದ್ದನ್ನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಅದೆಲ್ಲಿ ಹೇಗೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿರಿ, ಅದು ಹೆಂಗೈತೆ ಅಂತೇಳಿ ನೋಡೋಣ. ಈ ಥರ ಇದ್ದಿದ್ದು ನಮಗೂ ತುಂಬ ಖುಷಿ ಆಗತೈತಿ. ಮನೋರಂಜನಾ ಪಾರ್ಕ್ ಭಾಳ ಮಸ್ತಾಗೈತ್ರಿ. ವಾಟರ್ ಪಾರ್ಕ್ ನೋಡ್ಬೋದು ನೀವು. ಈ ಥರ ಎಲ್ಲ ನಮಗೂ ಅನ್ಸತ್ರಿ, ನಮ್ಮ ಸಮೀಪದಾಗ ಇರಬೇಕು ಹಂಗೆ ಹಿಂಗೆ ಅಂತೇಳಿ. ಫಸ್ಟು ಎಂಟ್ರಿ ಆಲಮಟ್ಟಿ ಒಳಗೆ ರೀ ಇದು. ಆಲಮಟ್ಟಿ ಒಳಗೆ ಎಂಟ್ರಿ ಎಂಟ್ರಿ ಗೇಟ್ ಹಂಗೈತ್ರಿ. ಇದು ಲಾಲ್ ಬಹದ್ದೂರ್ ಶಾಸ್ತ್ರಿ ವಿಗ್ರಹ ಐತ್ರಿ, ಮೂರ್ತಿ ಮೂರ್ತಿ ಟೈಪ್ ಐತ್ರಿ. ಹಂಗೆ ಎದುರುಗಡೆ ಈ ಟೈಪ್ ಗೇಟ್ ಬರ್ತೈತ್ರಿ. ಈ ಟೈಪ್ ಗೇಟ್ ಇದು. ಹಿಂಗ ಇಲ್ಲಿ ಗೇಟ್ ಐತಿ ನೋಡ್ರಿ, ಒಳಗೆ ಹೋಗುದ್ರಿ ಇಲ್ಲಿ. ಎರಡು ಲೈನ್ ಗತೆ ಈ ಥರ ರೋಡ್ ಬರ್ತಾವ್ರಿ. ಅಷ್ಟು ಸುಂದರವಾಗೈತ್ರಿ ಅದು. ಈಗ ಬಂತು ನೋಡ್ರಿ, ಈ ಟೈಪ್ ಒಳಗೆ ಹೋಗಾಕ್ರಿ. ಇದು ಒಳಗೆ ಹೋಗಾಕ ಫೀ ಎಷ್ಟೈತಿ ಏನು ಎಂತ ಇನ್ನೂ ಗೊತ್ತಿಲ್ರಿ ನಂಗೆ. ಇದು ಹೊಸದಂತೂ ಕ್ರಿಯೇಟ್ ಆಗೈತ್ರಿ. ಎಷ್ಟು ಮಸ್ತ್ ಐತಂದ್ರ ನೋಡಕ್ಕೆ ಎರಡು ಕಣ್ಣು ಸಾಲದ್ರಿ ಇದಕ್ಕೆ. ಈ ಟೈಪ್ ಎಲ್ಲ ಆ ಕಡೆ ಈ ಕಡೆ ಹೋಗಕ್ಕೆ ದಾರಿ ಮಾಡ್ಯಾರ್ರಿ. ಒಳಗಡೆ ಹೋದ್ರೆ ಒಂದು ಐದಾರು ಟೈಪ್ ಎಲ್ಲ ತೋರ್ಸ್ಯಾರ್ರಿ. ಐದಾರು ಟೈಪ್ ವೆರೈಟಿ ವೆರೈಟಿಯಾಗಿ ಕಾಣಕತ್ತಾವ ನೋಡ್ರಿ. ವೆರೈಟಿ ವೆರೈಟಿಯಾಗಿ ನೀರಿನ ಕೊಳಗಳು ಕಾಣಿಸ್ತಾವ್ರಿ. ಆಟದ ಮೈದಾನ ಅಂತೂ ಮಸ್ತ್ ಐತ್ರಿ. ಹೊಸ ಥರ ಟ್ರೈ ಮಾಡಿದಾರ್ರಿ ಇದೊಂದು. new water park ಆಗಿದ್ದಂತೂ ಭಾಳ ನಮಗೆಲ್ಲ ತುಂಬ ಖುಷಿ ಕೊಟ್ಟೈತ್ರಿ. ನಿಮ್ಗೆ ಹೆಂಗೆ ಏನು ಅಂತೇಳಿ ಕಮೆಂಟ್ ಮಾಡಿರಿ ನಂಗೆ. ಇದು ಈ ಟೈಪ್ ಹೊಸದು ಏನೋ ಇಲ್ಲಿ ಏನೋ ಕ್ರಿಯೇಟ್ ಆಗೈತೆ ನೋಡ್ರಿ ಇದು.
ನೀವು ಒಮ್ಮೆ ಹೋಗಿ ಬರ್ರಿ, ಹೆಂಗೈತೆ ಅಂತೇಳಿ ಹೇಳ್ರಿ. ಇದು ಅಲ್ಲೇ ಅಲ್ಲೇ ಸುತ್ತಾಡಿಸಿ ಎಷ್ಟು ಚಂದ ಕಾಣಿಸ್ತೈತೆ ನೋಡ್ರಿ. ಇದೊಂಥರ ಬೇರೆ ರೀ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಹಂಗೆ ನಮಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಸ್ಕಿಪ್ ಮಾಡದೆ ನೋಡಿರಿ, ನಮಗೂ ಸಪೋರ್ಟ್ ಮಾಡಿರಿ. ಈ ಥರ ಕಾಣಿಸ್ತೈತೆ ನೋಡ್ರಿ ಇದು. ಯಾವಾಗಲೂ ಅನ್ಕೋತಿದ್ವಿ ನಾವು ಈ ಥರ ನಮ್ಮಲ್ಲಿ ಯಾಕಿಲ್ಲ, ನಮ್ಮಲ್ಲಿ ಯಾಕಿಲ್ಲ ಅಂತೇಳಿ. ಆಲಮಟ್ಟಿ ಒಳಗೆ ವೆರೈಟಿ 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 ಕಾಣಿಸ್ತಾವ್ರಿ ಎಲ್ಲ. ಪಾರ್ಕ್ಗಳು ಭಾಳ ಅದಾವ್ರಿ ಅಲ್ಲಿ, ಮನೋರಂಜನೆ ಪಾರ್ಕ್ಗಳು. ಡ್ಯಾಮ್ ಆಗಿರ್ಬೋದು, ಕೃಷ್ಣರಾಧಂದಾಗಿರ್ಬೋದು ರೀ, ಮ್ಯೂಸಿಯಮ್ ಆಗಿರ್ಬೋದು ರೀ. ಇದೊಂದು ಹೊಸದಾಗೈತ್ರಿ ಇಲ್ಲಿ. ನಮ್ಮ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ತುಂಬ thanks ರೀ. ಹಂಗೆ ಸಪೋರ್ಟ್ ಮಾಡಿರಿ ನಮ್ಗೆ. Thank you so much ರೀ.